2 ದಿನಗಳ ಹಿಂದೆ ಕಂದಾಯ ಸಚಿವರಾಗಿರುವಂಥ ಕೃಷ್ಣ ಬೈರೇಗೌಡರು ಒಂದು ಮಾತು ಹೇಳಿದರು, ಸದ್ಯದಲ್ಲಿಯೇ ವಿಲೇಜ್ ಅಕೌಂಟೆಂಟ್ಗೆ ನಾವು ನೋಟಿಫಿಕೇಶನ್ ಬಿಡ್ತೀವಿ ಅಂತ ಹೇಳಿದರು. ಅದಾದ ಮರುದಿನವೇ ನಾನೊಂದು ವಿಡಿಯೋ ಮಾಡಿದ್ದೆ ಇದೇ ಚಾನಲಲ್ಲಿ, ಯಾರು ನೋಡಿಲ್ಲ ಆಮೇಲೆ ನೋಡ್ಬೋದು. ಸುಮಾರು 7,000 ವ್ಯೂಸ್ ಆಗಿದೆ. ಆ ಒಂದು ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಮತ್ತು ಪಿನ್ ಕಮೆಂಟಲ್ಲಿ ಕೊಡ್ತೀನಿ ನೋಡಿ. ಏನಂದಿದ್ದೆ ಅಂದರೆ, ಸದ್ಯದಲ್ಲಿನ ಶಬ್ದಕ್ಕೆ ಅರ್ಥನೇ ಹೋಗಿದೆ ಅಂತ ಹೇಳಿದೆ. ಸದ್ಯದಲ್ಲಿ ಅಂದರೆ ಏನು? ವೇಗವಾಗಿ, ತೀವ್ರವಾಗಿ. ಸದ್ಯದಲ್ಲಿ ಅಂದರೆ ಹೀಗೆ 2-2 ವರ್ಷದಿಂದ 3-3 ವರ್ಷದಿಂದ ಈ ಶಬ್ದ ಬಳಸ್ತಾ ಇದ್ದಾರೆ. ಸದ್ಯದಲ್ಲೇ, ಶೀಘ್ರದಲ್ಲೇ ಶಬ್ದಗಳು ಬಳಸ್ತಾ ಇದ್ದಾರೆ. ಆದರೆ ನೋಟಿಫಿಕೇಶನ್ 2-2 ವರ್ಷ, 3-3 ವರ್ಷ, PDO ಆಗಿರ್ಬೋದು, KAS, ಹೀಗೆ ನಾನಂತ ಈ ಥರ ಆಗ್ತದೆ ಅಂತ ನಾನೊಂದು ವಿಡಿಯೋ ಮಾಡಿದ್ದೆ. ಮಾಡಿದ ಮರುದಿನವೇ ಅಂದರೆ ಇವತ್ತು ವಿಲೇಜ್ ಅಕೌಂಟೆಂಟ್ಗೆ ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಕಂದಾಯ ಇಲಾಖೆಯಿಂದ ವಿಲೇಜ್ ಅಕೌಂಟೆಂಟ್ ಹುದ್ದೆಗಳಿಗೆ 1,000 ಹುದ್ದೆಗಳಿಗೆ ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಕಂದಾಯ ಸಚಿವರಾಗಿರುವಂಥ ಕೃಷ್ಣ ಬೈರೇಗೌಡರಿಗೆ ಧನ್ಯವಾದಗಳು ಮತ್ತು ಸರ್ಕಾರಕ್ಕೆ ಧನ್ಯವಾದಗಳು. ಯಾಕಂದರೆ ನೀವು ಮಾತನಾಡೋದಕ್ಕಿಂತಲೂ ನೀವು ಮಾಡುವ ಕೆಲಸ ಭಾಳ ಇಂಪಾರ್ಟೆಂಟ್. ಎಷ್ಟೋ ನೊಂದ ವಿದ್ಯಾರ್ಥಿಗಳು 3 ವರ್ಷ, 4 ವರ್ಷ, 5 ವರ್ಷಗಳಿಂದ ಕುಂತು ಓದ್ತಾ ಇದ್ದಾರೆ, ಬಕಪಕ್ಷಿ ಥರ ಕಾಯ್ತಾ ಇದ್ದಾರೆ. ಅವರನ್ನು ನೋಯಿಸಬೇಡಿ ಅಂತ ನಾನು ವಿಡಿಯೋ ಮಾಡಿದ್ದೆ. ಅದಕ್ಕೆ ಬಹುಶಃ ಸ್ಪಂದಿಸಿದ್ದೀರಾ ಅಂತ ನಾನು ಭಾವಿಸಿದ್ದೀನಿ. ಒಟ್ಟಿನಲ್ಲಿ ತಾವು ನೋಟಿಫಿಕೇಶನ್ ಬಿಟ್ಟಿದ್ದೀರಾ. ಅದೇ ಥರ ನಾನು ಉಳಿದ ಹುದ್ದೆಗಳಿಗೆ ನೋಟಿಫಿಕೇಶನ್ ಬಿಡಿ ಅಂತ ನಾನು ಈ ವಿಡಿಯೋದ ಮುಖಾಂತರ ಕೇಳ್ಕೊತೀನಿ. ಯಾಕಂದರೆ ಇನ್ನು 16-17 ದಿನಗಳಲ್ಲಿ ಕೋಡ್ ಆಫ್ ಕಂಡಕ್ಟ್ ಜಾರಿ ಆಗುತ್ತೆ. ಯಾಕಂದರೆ ಲೋಕಸಭಾ ಚುನಾವಣೆ ಬಂತು, ಆ ಹಿನ್ನೆಲೆಯಲ್ಲಿ ನೀತಿ ಸಂಹಿತೆ ಜಾರಿಗೆ ಬಂದರೆ ಅವಾಗ ಯಾವುದೇ ಹೊಸ ನೋಟಿಫಿಕೇಶನ್ಗೆ ಬಿಡೋಕ್ಕಾಗಲ್ಲ, ಅಧಿಸೂಚನೆಗಳು ಬಿಡೋಕ್ಕಾಗಲ್ಲ. ಸೊ ಮತ್ತೆ 2-3 ತಿಂಗಳು ಹೋಯ್ತು. ಹೀಗಾಗಿ ಈಗ PDO ಆಗಿರ್ಬೋದು ಪೆಂಡಿಂಗ್ ಇದೆ, KAS ಇದೆ ಪೆಂಡಿಂಗ್ ಇದೆ, ಹೀಗೆ ಅನೇಕ ಹುದ್ದೆಗಳಿಗೆ ನೀವೇನು ಸದ್ಯದಲ್ಲೇ ಸದ್ಯದಲ್ಲೇ ಅಂತ ಹೇಳಿದಿರಲ್ಲ, ದಯವಿಟ್ಟು ಅವುಗಳಿಗೆ ನೋಟಿಫಿಕೇಶನ್ ಮಾಡಿ. ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳು, ಸ್ಪರ್ಧಾತ್ಮಕ ಅಭ್ಯರ್ಥಿಗಳು ಬಕಪಕ್ಷಿ ಥರ ಕಾಯ್ತಾ ಇದ್ದಾರೆ. ಎಲ್ಲವನ್ನು ಬಿಟ್ಟು ಪರೀಕ್ಷೆಗಳಿಗೋಸ್ಕರನೇ ಕಾಯ್ತಾ ಇದ್ದಾರೆ. ಲೈಬ್ರರಿ ಹಿಡ್ಕೊಂಡು, ರೂಮ್ ಮಾಡಿಕೊಂಡು, ಖರ್ಚು ಮಾಡಿಕೊಂಡು ಓದ್ತಾ ಇದ್ದಾರೆ. ದಯವಿಟ್ಟು ನಿರಾಶೆ ಮಾಡಬೇಡಿ. ಯಾಕಂದರೆ ನೀವು ಚುನಾವಣೆ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದ್ರಿ, ಮುಂದಿನ 5 ವರ್ಷಗಳಲ್ಲಿ 2.5 ಲಕ್ಷ ಹುದ್ದೆಗಳಿಗೆ ಭರ್ತಿ ಮಾಡಲಾಗುವುದು ಅಂತ ಹೇಳಿದ್ರಿ. ಇಲ್ಲಿವರೆಗೂ ನಿಮ್ಮ ಸರ್ಕಾರ ಬಂದು 8-9 ತಿಂಗಳಾದರೂ ಕೂಡ 1,000 ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿಲ್ಲ ಅಂತ ನಾನು ಹೇಳಿದ್ದೆ. ಆದರೆ ಈಗ ವಿಲೇಜ್ ಅಕೌಂಟೆಂಟ್ಗೆ ನೀವು ನೋಟಿಫಿಕೇಶನ್ ಬಿಟ್ಟಿದ್ದೀರಾ, ಹಾಗೆ ಬೇರೆ ಎಲ್ಲ ಹುದ್ದೆಗಳಿಗೆ ನೋಟಿಫಿಕೇಶನ್ ಬಿಡಿ ಅಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊತೇನೆ. ಮತ್ತು ವಿಲೇಜ್ ಅಕೌಂಟೆಂಟ್ ನೋಟಿಫಿಕೇಶನ್ ಬಿಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು ಕೂಡ, ಸರ್ಕಾರಕ್ಕೆ ಮತ್ತು ಸಚಿವರಿಗೆ ಧನ್ಯವಾದಗಳು. ಇನ್ನೊಂದು ಪಾಯಿಂಟ್ ಏನಪ್ಪಾ ಅಂದರೆ, KPSCಲಿ ಒಂದು ವಿಷಯ ನಡೆದಿದೆ. ಏನಂದರೆ, ಇಂಟರ್ವ್ಯೂ ಸಂದರ್ಶನ ಮಾರ್ಕ್ಸ್ ಇದೆಯಲ್ಲ, ಅದು 25 ಇದೆ. ಸಂದರ್ಶನ ಜಸ್ಟ್ 25 ಮಾರ್ಕ್ಸ್. ಬಹುಶಃ ತಮಗೆಲ್ಲ ಗೊತ್ತಿರುತ್ತೆ. KAS ಅಂದರೆ ಪ್ರಿಲಿಮ್ಸ್, ಮೇನ್ಸ್, ಸಂದರ್ಶನ 3 ಹಂತ ಇರುತ್ತೆ. ಸೊ 25 ಇದೆ. ಈಗ ಅದನ್ನು ಅಧ್ಯಕ್ಷರು ಅದನ್ನು 100 ಮಾಡಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ ಅನ್ನೋದು ಸುದ್ದಿ ಇದೆ. ಇದು ಭಾಳ ದುರಂತ ವಿಷಯ. ಯಾಕಂದರೆ ಈಗ ನೀವು ಭ್ರಷ್ಟಾಚಾರಕ್ಕೆ ವಾತಾವರಣ ಸೃಷ್ಟಿ ಮಾಡ್ಕೊಳ್ತೀರಾ ಅಂತ ಅರ್ಥ. ಯಾಕಂದರೆ ಸಂದರ್ಶನ ಕಮ್ಮಿ ಇರಬೇಕು. ಸಂದರ್ಶನ ಅವ್ರ ಕೈಲಿರುತ್ತೆ, ಮೆಂಬರ್, KPSC chairman ಮತ್ತು ಮೆಂಬರ್ ಕೈಲಿರುತ್ತೆ. ಅಲ್ಲಿ 25 ಮಾರ್ಕ್ಸ್ ಇದ್ದರೆ ಬೇರೆದರಲ್ಲಿ ಆ ಮೇನ್ಸಲ್ಲಿ ಬರೆದ್ಬಿಟ್ಟು ಇಲ್ಲಿ ಇಂಟರ್ವ್ಯೂದಲ್ಲಿ ಕಮ್ಮಿ ಬಿದ್ದರೂ ಕೂಡ ಅವ್ನು ಪಾಸ್ ಆಗ್ಬೋದು. ಯಾಕಂದರೆ ಮೇನ್ಸಲ್ಲಿ ಒಳ್ಳೆ ಮಾರ್ಕ್ಸ್ ತೆಗೆದ್ರೆ.
ಈಗ 100 ಮಾಡಿದ್ರೆ ಕಂಪ್ಲೀಟ್ ಹಿಡಿದ ಸಿಕ್ಬಿಡುತ್ತೆ. ನೀವು ಮೇನ್ಸಲ್ಲಿ ಎಷ್ಟು ಚೆನ್ನಾಗಿ ಮಾಡಿರೋ ಬಿಟ್ಟಿರೋ ಗೊತ್ತಿಲ್ಲ, ಇಲ್ಲಿ ಆ ಇಂಟರ್ವ್ಯೂದಲ್ಲಿ ಯಾರಿಗೆ ಜಾಸ್ತಿ ಮಾರ್ಕ್ಸ್ ಬರುತ್ತೋ ಅವರೇ ಹುದ್ದೆ ಪಡ್ಕೊತಾರೆ. ಹೀಗಾಗಿ ಇದು ಭ್ರಷ್ಟಾಚಾರಕ್ಕೆ ದಾರಿ ಮಾಡಿ ಕೊಡ್ತಾ ಇದ್ದಾರೆ ಅಂತ ತೋರಿಸ್ತಾ ಇದೆ. ಇದು ದಯವಿಟ್ಟು ಯಾವ ವಿದ್ಯಾರ್ಥಿಗಳು ಕೂಡ ಸಹಿಸಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ All Karnataka State Student Association ಅಂತ ಸಂಘಟನೆ ಇದೆ, ಅವ್ರದ್ದೊಂದು Telegram channel ಇದೆ. ಸುಮಾರು 37,000 ಜನ ಸಬ್ಸ್ಕ್ರೈಬರ್ ಇದ್ದಾರೆ. ಆ ಒಂದು Telegram channel link ಕೆಳಗಡೆ ಕೊಡ್ತೇನೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಪಿನ್ ಕಮೆಂಟಲ್ಲಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ಆ ಸಂಘಟನೆ ಈ ವಿಷಯವನ್ನು ಭಾಳ ಸೀರಿಯಸ್ ಆಗಿ ತಗೊಂಡಿದೆ. ಯಾವುದೇ ಕಾರಣಕ್ಕೂ ಸಂದರ್ಶನ ಮಾರ್ಕ್ಸು 25ರಿಂದ 100ಕ್ಕೆ ಹೋಗಕ್ಕೆ ಬಿಡಬಾರ್ದು ಅನ್ನೋದಿದೆ. ಯಾಕಂದರೆ ಭ್ರಷ್ಟಾಚಾರಕ್ಕೆ ನೀವು ಅನುಕೂಲ ಮಾಡಿಕೊಡ್ತಾ ಇದ್ದೀರ ಅಂತ ಅರ್ಥ. ಈಗ ಹೇಗಿದೆ ಹಾಗೆ ತೊಗೊಂಡೋಗಿ 25 ಸಾಕು ಇಂಟರ್ವ್ಯೂಗೆ. ಯಾವುದೇ ವಿಷಯಗಳು ಭಾಳಷ್ಟು ಸೀರಿಯಸ್ ಆಗಿ ತಗೊಳ್ಳುವಂಥದ್ದಿದೆ. ಯಾಕಂದರೆ ಭ್ರಷ್ಟಾಚಾರ ಮುಕ್ತ ಆಗಲಿ ಅನ್ನೋದೇ ಒಂದು ಉದ್ದೇಶ. ರೈಟ್, ವಿಲೇಜ್ ಅಕೌಂಟೆಂಟ್ ನೋಟಿಫಿಕೇಶನ್ ಆಗಿದೆ. ಆ ವಿಲೇಜ್ ಅಕೌಂಟೆಂಟ್ಗೆ ಸಂಬಂಧಪಟ್ಟ ಹಾಗೆ ಡೀಟೇಲ್ ಮಾಹಿತಿಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಆ ನೋಟಿಫಿಕೇಷನ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಡೇಟ್ ಯಾವಾಗ ಪ್ರಾರಂಭ ಆಗುತ್ತೆ, ಕೊನೆ ಯಾವಾಗ ಆಗುತ್ತೆ, ವಯಸ್ಸೆಷ್ಟು, ಅದ್ರ ಫೀಸ್ ಎಷ್ಟು, ಅದಕ್ಕೆ ಸಿಲೆಬಸ್ ಏನು, ಡೀಟೇಲ್ ಎಲ್ಲ ಡೀಟೇಲ್ ಸಂಬಂಧಪಟ್ಟ ಹಾಗೆ ನಾನು ಈ ಒಂದು ವಿಡಿಯೋ ಕೂಡ ಮಾಡ್ತೇನೆ. ಆ ವಿಡಿಯೋ ತಾವು ನೋಡಿ ವಿಲೇಜ್ ಅಕೌಂಟೆಂಟಿಗೆ ಆ ನೋಟಿಫಿಕೇಷನ್ಗೆ ತಾವೆಲ್ಲ ಅಪ್ಲಿಕೇಶನ್ ಹಾಕಿ ಆ ಒಂದು ಹುದ್ದೆ ಪಡ್ಕೊಳ್ಳಿ ಅಂತ ನಾನು ಆಶಿಸ್ತೇನೆ. Thank you so much, ಧನ್ಯವಾದಗಳು.